ಹಾಯ್ ವೀಕ್ಷಕರೇ, ನಾನು ಕೋದಂಡ ನೆಂಟಿ. ಇಷ್ಟೊತ್ತು ಕಾಲ ನಮ್ಮ ಹುಡುಗ ಹೋಗ್ಬೇಕಿತ್ತಲ್ಲ, ಇನ್ನೂ ಹೋಗಿಲ್ಲಲ್ಲ.
ಇದ್ಯಾಕ್ ಮಗ್ಳೆ ಮನೆ ಬಂದ ಕುತ್ಕೊಂಡು ಏನೋ ಯೋಚನೆ ಮಾಡಕತ್ತೀಯ? ಏನಾಯ್ತು? ಯಾರು ಕಾಯ್ತಿದ್ಯಾ? ಯಾಕ ಈ ನಿಮ್ಮಮ್ಮ ಇಟ್ಟಿಕ್ಕಿಲ್ಲ ನಿಂಗ? ಯಾಕ ಏನಾಯ್ತು? ಲೇ ಲೇ ಒಳಗಿದ್ಯೇನೆ? ಬಾರ ಇಲ್ಲಿ ವರ್ಗ.
ನೀನೇನಪ್ಪ ಆಗಿನಿಂದ ಲೇ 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 ಅಂತ ಬಡ್ಕಂತಿದ್ಯಾ? ಅಯ್ಯೋ, ಅದೇನು ಹೇಳ ಮಾರಾಯ.
ಏಯ್ ಏನೇ ನೀನು ಹುಡ್ಗಿಗ ಉಣ್ಣಕ್ಕೆ ಇಟ್ಟಿಕ್ಕಿಲ್ಲ ನೀನು? ಎದಕ್ಕೆ ಇಟ್ಟಿಲ್ಲ ಇಕ್ಕಿಲ್ಲ ನೀನು? ಅವಳು ನೋಡಿ ಹೆಂಗ್ ಸಪ್ಪಕ್ ಕುಂತಾಳ. ಏನಾಯ್ತು? ಏನೋ ಜಗಳ ಮಾಡ್ಕೊಂಡು ಯಾಕೆ ಜೊತೆ?
ಹ್ಞೂ, ನಿನ್ನ ಜೊತೆ ಆಕಿ ಜೊತೆ ಜಗಳ ಮಾಡ್ಕೊಳ್ಳೋದೆ. ಮದುವೆ ಮಾಡ್ಕೊಟ್ಟಿವಿ, ಅದ್ರ ಗಂಡ ಮನೆಗೆ ಒಂದಿನ ಹೋಗ್ಲಿಲ್ಲ ಇವಳು ಹೋಗ್ಯತ್ತಾಗ. ಆಯಪ್ಪನ ಮದುವೆ ಮಾಡ್ಕೊಳ್ಳೋ ತನಕ ಕರ್ಕೊಂಡು ಹೋಗ್ತೀನಿ ಅಂದ. ಮದುವೆ ಮಾಡ್ಕೊಂಡಿದ್ದೆ ಮಾಡ್ಕೊಂಡಿದ್ದು ತಂದಿಲ್ಲೇ ಬಿಟ್ಟು ಹೋಗೋನೆ. ಅಯ್ಯೋ, ನಮ್ಮ ಊರಲ್ಲಿ ನಮ್ಮ ಸಾವುಕಾರ ಸರಿ ಇಲ್ಲ, ಹಂಗ ಹಿಂಗ ಅಂತೇಳಿ. ಇವಳು ಈ ಊರಾಗ ಮೊದಲೇ ಯಾವುದೋ ಪ್ರೇಮಿ ಇದ್ದ ಅಂತ ಹೇಳ್ತಿದ್ರು ಜನ. ಇವಾಗ ಅವನ ಯೋಚನೆ ಕೂತಿರ್ತಾಳೆ ನೋಡು.
ಎದಕ್ಕೆ ಬಾಂಗ್ಲಿ ಈ ತರ ಅಂತೀಯ ನನ್ನ ಮಗಳಗ? ನಿನ್ ಇರೋ ಕೂದಲು ಮುಡಿ ಕೊಡ್ಸ್ಕೊಂಡ್ ಕರ್ಕೊಂಬಂದಿನಿ ನೋಡು. ಹಿಂಗೆ ಆಡ್ತಿರೋ ಮೂಗು ಕೈ ಕೈ ಕಿವಿ ಎಲ್ಲ ಕುಯ್ದಿಕ್ಬಿಡ್ತೀನಿ. ನನ್ನ ಮಗಳ ಬಗ್ಗೆ ಏನ ಮಾತಾಡೋದು ನೀನು? ನನ್ನ ಮಗಳ ಬಗ್ಗೆ ಏನ್ ಮಾತಾಡೋಕೆ ಅಧಿಕಾರ ಐತಿ ನಿಂಗ? ಎದಕ್ ಮಾತಾಡ್ತೀಯ ಆಕಿ ಬಗ್ಗೆ?
ಅಪ್ಪ ಅವಳಿ ಮಗ ನೋಡಿದ್ರ ಊರಾಗ ದೊಡ್ಡ ಕುಡ್ಕ, ಮಗಳು ನೋಡಿದ್ರ ಊರ್ ಮಿಂಡ್ರಿ. ಯಪ್ಪ ಯಪ್ಪ ಯಪ್ಪ, ನಿಮ್ಮ ಎದುರುಗ ನಾವು ಬದುಕಕ್ಕಾಗುತ್ತಾ? ಅದ್ರಾಗ ನೋಡಿದ್ರ ನಿನ್ ನಮ್ದು ತಿರುಪತಿ ಐತಿ. ಎರಡನೇ ಸೊಸೆಯಾಗಿ ಬಂದೀಯ ನೀನು. ಮೊದಲನೇ ಅವಳು ಬಿಟ್ಟೋದ್ಲು ನನ್ನ ಅಂತೇಳಿ ಎರಡನೇ ಅವಳಾಗ ಕರ್ಕೊಂಬಂದೀಯ. ಈ ಮುಂಡೆಗ ಮನೆಯಾಗ ಇಟ್ಟಕ್ಕೆ ಹಾಕಿ ಸಾಕಾಗ್ಬಿಡುತ್ತಾ ನಿನ್ಗೂ ಆಕಿಗೂನು. ಅದ್ರಾಗ ಬೇರೆ ತಲೆ ಮುಡಿ ಕೊಟ್ಕೊಂಡ್ ಕರ್ಕೊಂಬಂದೀಯ. ಅಯ್ಯೋ, ನನ್ನ ಮಗಳಿಗೂ ಒಳ್ಳೇದಾಗುತ್ತೆ, ನಿನ್ನ ಮಗಂಗೂ ಒಳ್ಳೇದಾಗುತ್ತೆ ಬಾರೆ ಅಂತೇಳಿ. ನಿನ್ನಂತ ತೊಡಗಲ್ಲ ನನ್ನ ಮಗನ.
ಏನೇ ಹಿಂಗಾಡ್ತೀಯ? ಎರಡನೇ ಹೆಂಡ್ತಿಯಾಗಿ ಬಂದಿದ್ರು ನನ್ನ ಮಗಳಿಗೆ ಮನೆ ಬರ್ದಿಲ್ಲ ನಾನು, ನೀನು ಬರ್ದಿಲ್ವಾ?
ಹಾ ಹಾ ಏನು ನಾಟ್ಕಕ್ಕೇನು ಕಮ್ಮಿ ಇಲ್ಲ. ಮನೆ ಒಂದು ಬರ್ಕೊಟ್ಬಿಟ್ರೆ ಸಾಕಾ? ಇರೋ ಎರಡು ಎಕ್ರನೂ ಅವನ್ ಮಗಂಗ್ ನನ್ನ ಮಗಂಗೇನೋ ಬರ್ತೀಯ ಬಿಡು. ಇನ್ನೊಬ್ರ ಮನ್ಯಾಗ ಹೆಣ್ಣು ಮದುವೆ ಆಗಿ ಹೋದ್ಮ್ಯಾಗ ಅವಳಿಗೆ ಬರ್ತೀಯಾ? ಎದಕ್ಕೆ ಬರಿಬೇಕಿತ್ತು? ಎದಕ್ಕೆ ಬರ್ತೀಯ ಅದೇಳು? ಗಂಡ ಮನೆಗೆ ಹೋಗಿರೋರ್ಗ ಎದಕ್ಕೆ ಬರ್ಕೊಡ್ಬೇಕು? ಅದೇನೋ ರೂಲ್ಸ್ ಐತಾ ಬರ್ಕೊಡ್ಬೇಕಂತೇಳಿ? ಏನೋ ಗಂಡ ಮನೆ ಕಟ್ ಕಳ್ಸ್ಬಿಡೋಣ ಅಂತೇಳಿ ಅಂತವನ ಒಳ್ಳೆ ಹುಡುಗ ಬಂದ ಅಂತೇಳಿ ಮದುವೆ ಮಾಡಿದ್ರ ಆಮೇಲೆ ಬಿಡ್ತಾನು ಎಡ್ತಿನ ತಂದು ಊರಾಗ ಬಿಟ್ಟು ಹೋದನು. ಮದುವೆ ಆದಾಗ ಒಂದು ವಾರ ಎಲ್ಲ ಅವ್ರ ಚಿಕ್ಕಮ್ಮನ ಮನೆಗೆ ಬೇರೆ ಊರಿಗೆ ಕರ್ಕೊಂಡು ಹೋಗಿದ್ದಂತ. ತಂದು ಕರ್ಕೊಂಡು ಬಿಟ್ಟು ಹೋದನು. ಒಂದು ಹೆಣ್ಮಗ ಆಗೈತಿ, ಇನ್ನೂ ಬಂದಿಲ್ಲಲ್ಲ ಇವನು. ಹಾಂ, ಹೆಂಗ?
ಎಂತ ಮಾತಾಡ್ತೀಯ ಎಂತ ಮಾತಾಡ್ತೀಯ? ನಿನ್ ಬಾಯಿ ಹುಳು ಬೀಳ್ತಾವ ಅಷ್ಟೇ. ಎದಕ್ಕಿಂತ ಮಾತಾಡ್ತಿ? ನನ್ನ ಮಗಳ ಬಗ್ಗೆ ನನ್ನ ಬಗ್ಗೆನೂ. ನಾನು ನನ್ನ ಮಗಳನ್ನ ಹಂಗೆ ಕೈಕೊಂಬಂದ್ ಹಾಕಿವಿ ಕಣ. ಆಕೆ ಏನೋ ಬಸ್ರಿ ಆಗಿದ್ಲು ಅಂತೇಳಿ ಒಂದ್ ತಿಂಗಳು ಮೊಗ್ಗ ಐತೆ ಅಂತೇಳಿ ಬೀಚು ಬಂದು ಕೂತಾಳ. ಸುಮ್ನೆ ಮಗಿನ ಮಲಗಿಸಿ ಏನೋ ಸುಸ್ತಾಗ್ತಿರ್ತಾ ಬಿಡ್ತಿರ್ತಾವ ಬಂದ್ ಕೂತೈತೆ ಆ ಹೆಣ್ಣು. ಆ ಹೆಣ್ಣು ಎಂತೆಂತ ಮಾತಾಡ್ತಿದ್ದಿ ನೀನು? ಹಾ, ಯಾವ ಜೊತೆಗೂ ಹೋಗಕ್ಕ ನನ್ನ ಮಗಳನ್ನ ಏನೇ ಅನ್ಕೊಂಡ್ಬಿಟ್ಟಿಯ ನೀನು? ನೀನ್ ಬಂದಿಲ್ವಾ ಹಂಗಾರ ಎರಡನೇ ಹೆಂಡ್ತಿಯಾಗಿ? ನೀನ್ ನೊಟ್ಕನ ತಿಂದಲ್ಲ, ಬೇರೆ ಏನಾರು ತಿಂತಿ?
ಓಹೋ, ಉತ್ತರಂ ಪೌರುಷ ಒಲೆ ಮುಂದೆ ನಂಗೆ ನನ್ನ ಮುಂದೆ ಏರ್ಕೊಳಕ್ ಬಂದಿ? ನಿನ್ನ ಮಗಳ ಮುಂದೆ ಏರ್ಕ ಅದನ್ನೇ. ಎದಕ್ಕ ಅತ್ತಗೋಯ್ತಾಳ ಇತ್ತಗೋಯ್ತಾಳ ಅಂತ ಕೇಳು, ಏನೇನ ಮಾಡ್ತಾಳ ಅಂತೇಳಿ. ಗಂಡ ಅಲ್ಲಿ ಊರಾಗ ದೊಡ್ಡ ಸಾವುಕಾರ ಸರಿ ಇಲ್ಲ ಅಂತ ಕರ್ಕೊಂಬಂದ್ಬಿಟ್ಟಾನ. ಇಲ್ಲಂತೂ ಇನ್ನ ಊರ್ ಮಿಂಟ್ರೆ ಆಟ ಆಡ್ತಾಳೆ ನಿನ್ನ ಮಗಳು. ಯಪ್ಪ ಯಪ್ಪ ಯಪ್ಪ, ಆ ಯಪ್ಪನು ಸಾವುಕಾರ ಜೊತೆ ಸೇರ್ಕೊಂಡು ಬೇರೆ ಹೆಣ್ಮಕ್ಳಿಗೆ ಅನ್ಯಾಯ ಮಾಡ್ತಾನ. ಅದಕ್ಕೆ ಅವಳೆಡ್ತಿ ಹಿಂಗಾಗಿರೋದು ನರ್ತ್ ಕೆಟ್ಟೋಳ್ತಾರ. ತು, ನಿಮ್ಮ ಅಪ್ಪ ಮಕ್ಳದು ಒಂದು ಜನ್ಮನ. ಬೇಕಾದ್ರೆ ಮಗಳನ್ನ ಇನ್ನೊಬ್ಳ ಹತ್ರ ಮಲಗಿ ಇನ್ನೊಬ್ಳ ಹತ್ರ ಮಲಗಿಸಿ ರೊಕ್ಕಿಸ್ಕಂತೀನಿ ನೀನು. ಅಂತ ಮನ್ಗೆಟ್ ಜನ್ಮ ನಿಂದು.
ಬಿಡೋ, ಮನೆ ಹಾಳ ಇದ್ದಿದ್ದಂಗೆ ಹೇಳಿದ್ರೆ ಯಾಕ ಬಂದ್ ತಲೆ ಮೇಲೆ ಹೊಡಿತಿ? ನಿನ್ ಮಗಳು ಅಂತ ಕೆಲಸನೇ ಮಾಡ್ತಿರೋದು. ನಾನು ಎರಡನೇ ಹೆಂಡತಿಯಾಗಿ ಬಂದಿರ್ಬೋದು, ಆದ್ರೆ ನಿನ್ ಮಗಳನ್ನ ಅಂತಾರ ನನ್ನ ಮಗನಂತರ ಯಾವತ್ತೂ ನೋಡ್ಕೊಂಡಿಲ್ಲ ಕಣ. ನಿನ್ ಮಗಳನ್ನ ಬೇಸ್ ನೋಡ್ಕೊಂಡಿನಿ, ಆದ್ರೆ ಅವಳೆ ಊರ್ ಮಿಂಡ್ರಿ ಆಟ ಆಡ್ತಿರೋದು ಕಣಯ್ಯ. ಅರ್ಥ ಮಾಡ್ಕಯ್ಯ, ನಿನ್ ಮಾನ ಮರ್ಯಾದೆ ಎಲ್ಲ ಬೀದಿಗೆ ತಂದ್ಬಿಡ್ತಾನೆ ಕಣಯ್ಯ ನಿನ್ ಮಗಳು. ಅವಳ ಮಾತನ್ನ ನಂಬೇಡ ಕಣಯ್ಯ. ಇನ್ನ ನಾ ಕೊಡೆಯಪ್ಪ ಈ ಅಮ್ಮಂಗ ಏನ್ ನಾಟಕ ಮಾಡ್ತಾಳೆ ಅಂತೀಯ? ಆ ಮಗ ಮಲಗಿಸ್ ಬಂದಿರ್ತೀನಿ, ಬೇಕ್ ಬೇಕಂತ ಚಿವುಟ್ ಬಿಡೋದು, ಎದ್ದು ಬಿಡ್ಲಿ ಅಂತೇಳಿ ಎಂತೆಂತ ನಾಟಕ ಮಾಡ್ತಾಳ ನೋಡು. ಲೇ ಲೇ ಲೇ, ನಿನ್ನ ಮನೆಯಾಗ ಇಟ್ಕೊಂಡಿರೋದೇ ತಪ್ಪು ಕಣೆ. ನಿನ್ನಂತ ಲೌಡಿರೋ ಚಾಡಿ ಚುಚ್ಚ ಮುಂಡ್ಯಾರ ಮನೆಯಾಗ ಇಟ್ಕೊಂಬಾರದು ಕಣೆ. ಎರಡನೇ ಹೆಂಡತಿಯಾಗಿ ಬಂದಿದ್ರುವೆ ನೀನು ನಮ್ಮ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಿನಿ. ಮಕ್ಳು ಒಂದ್ ತಿಂಗಳಾಗ ಒಂದ್ ಸರ ಅಲ್ಲ ಕಣೆ, ಹತ್ತತ್ತು ಸರ ಎದ್ದೇಳ್ತಿರ್ತಾವ. ಹಿರಿಯಮ್ಮ ಅಂತ ಇರ್ತಾಳಂತ ದೊಡ್ಡೋಳು ಮೇಲಾಗ ಆಯಮ್ಮ ಮಕ್ಳಿಗ ಮೂರು ತಿಂಗಳವರೆಗೂ ಒಡೆದು ಬಡ್ದು ಎದಳಿಸ್ತಾಳಂತ. ಅವಳು ಕಸ ಒರೆಸುವಾಗ ಮಕ್ಳು ಕೈ ಎತ್ತವಂತ, ಆಮ್ಯಾಗ ಕೆಲಸ ಸುಸ್ತಾದಾಗ ಮೈ ಮುರಿತಾವಂತ. ಆಗಿನ ಕಾಲದವ್ರು ಕತೆ ಹೇಳ್ತಾರ, ಅದನ್ನ ನಂಬ್ಕೊಂಡಿರೋರು ನಾವು. ಅದನ್ನ ಬಿಟ್ಟು ನೀನು ಮಗಿನ ಜಿಟುಕ್ತಳ ಪಟುಕ್ತಳ ಇಂಥವೆಲ್ಲ ಅನ್ಯಾಯ ಹೇಳ್ಬಿಡಕಣ ನನ್ನ ಬಗ್ಗೆ. ನೀನು ಬಾಯಿಗುಳ ಬಿದ್ದು ಬಿಡ್ತಾವ ನಿನ್ ಬಾಯಿಗ. ಅಯ್ಯೋ ಬಿದ್ರೆ ನನ್ನ ಬೈಕ್ ತಾನೇ ಬೀಳೋದು, ನಿನ್ಗೇನಾರು ಬೀಳ್ತಿತ್ತ? ಕುಂದ್ರು ಸುಮ್ಕ. ನೀನು ಉದ್ದಾರ ಆಗಲ್ಲ ಕಣೆ. ನೀವು ಅಪ್ಪನ ಕೈಲಿ ಹೇಳಿ ತಲೆ ಬೊಗ್ಸಿ ಒಡಸ್ತಾ ಇಲ್ಲ ನೀನು, ನೀನು ಉದ್ದಾರ ಆಗಲ್ಲ. ನಿನ್ ಗಂಡ ಅಲ್ಲಿ ಊರ್ ಮಿಂಡ್ರಿ ಆಟ ಆಡ್ತಾವನೆ, ನೀನ್ ಇಲ್ಲಿ ಊರ್ ಮಿಂಡ್ರಿ, ಅದಕ್ಕಿಂತ ದೊಡ್ಡ ಮಿಂಡ್ರಿ ಆಟ ಆಡ್ತಿದ್ಯಾ. ಅನ್ಭವಿಸ್ತಿ ಅನ್ಭವಿಸ್ತೀರಿ. ಅಲ್ಲಿ ಬೇರೆ ಹುಡುಗಿರ್ಗನೇ ಐತೈತಿ ಅವ ನಿನ್ ಗಂಡನಿಂದಾಗಿ, ಇಲ್ಲಿ ಸರಿಯಾಗಿ ಅವನ್ಗೆ ಸರಿಯಾದ ಹೆಂಡತಿನೇ ಸಿಕ್ಕಿಯ, ನಿನ್ನಂತೇಳೆ ಸಿಗ್ಬೇಕು. ಅಯ್ಯೋ ಅಯ್ಯೋ, ನಮ್ಮ ಹುಡುಗ ಬಂದೇ ಬಿಟ್ನಾ, ನಾನು ಎಷ್ಟೊತ್ತಿಗೆ ಬರ್ತಾನೋ ಅಂತ ಕಾಯ್ತಿದ್ದೆ. ಅಯ್ಯೋ ನನ್ನ ಹುಡುಗ ಬಂದ, ಪ್ರದೀಪ್ ಬಂದ. ಯವನದ ಗುಂಡಿಗೆಯ ಗುಡಿಯಲಿ, ಯವನದ ಗುಂಡಿಗೆಯ ಗುಡಿಯಲಿ, ಯವನದ ಗುಂಡಿಗೆಯ ಗುಡಿಯಲಿ ಕದ್ದು ಮುಚ್ಚಿ ಬಿಟ್ಟ ಮಕ್ಕಳೆಯ ಪ್ರೀತಿಯ.
ನೀನಂದ್ರೆ ನನಗಿಷ್ಟ, ನೀನ್ ನನಗೆ ಬಂದ್ರೆ ನನಗಿಷ್ಟ.
ನೋಡೋ ನೋಡೋ, ಅಲ್ಲಿ ಮಿಂಡ್ರು ಬಿಡ್ತಾನೆ. ನಾನು ಗೊಡೆಯದ್ ಬಿಟ್ಟು ನಿನ್ ಮಗಳ ಅವತಾರ ನೋಡು, ಯಾವನ್ ಜೊತೆಗೋ ಹೆಂಗ್ ಕಿಸಿತಾವಳೆ ಹುಡುಗನ್ ನೋಡ್ಕೊಂಡು. ಯಪ್ಪ ಯಪ್ಪ, ನನ್ನ ಕಾಲದಾಗ ಇಂಥ ಯಾವ ಹೆಣ್ಮಕ್ಳು ಇರ್ಲಿಲ್ಲಪ್ಪ. ಗಂಡದ ತಕ್ಕಂಗೆ ಇಡ್ತೀವಳೆ, ಹೆಂಡ್ತಿ ತಕ್ಕಂಗೆ ಗಂಡವನೇ. ಇಲ್ಲೇ ಈ ಊರಾಗೆ ಈ ಆಟ ಆಡ್ತಾಳೆ, ಅಲ್ಗು ಬಿಟ್ಟಿದ್ರೆ ಸಾವುಕಾರನ ಜೊತೆಗೆ ಇದ್ ಬಿಡ್ತಿದ್ಲೇನೋ ಆತಾಗ.
ಅಯ್ಯೋ ಅಯ್ಯೋ ಮಗ್ಳೇ, ನೀನ್ ಯಾಕೆ ಹೇಳ್ತಿದ್ಯಾ? ಎಲ್ಲೇ ಅಂದಲ್ಲ ನೀನು, ನಿನ್ ಮಗ್ಳು ನೋಡು ಆ ಕಡೆ ತಿರ್ಕೊಂಡು ಅಲ್ಲಿ ಕಿರಿತಾವಳೆ ಅಂತ, ಈ ಕಡೆ ತಿರ್ಕೊಂಡು ಅಳ್ತಾವಳಲ್ಲ ನಿನ್ ಮನೆ ಆಳ್ ಮುಂಡೆ. ಯಪ್ಪ, ನಾನು ಇಲ್ಲಿದ್ರೆ ಮೊದ್ಲು ಡೌಟ್ ಬಂದ್ಬಿಡ್ತೆ, ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ.
ಅಯ್ಯೋ ನಿಂತ್ಕೊಳ್ಳ ನಿಂತ್ಕೊಳ್ಳ, ಎಲ್ಲ ಹೊಡಿತಿದ್ಯಾ ನಿಂತ್ಕೊಳ್ಳ. ಅಯ್ಯೋ ಮಯಪ್ಪ, ಇವಳಂತೂ ಬರೀ ಸುಳ್ಳು ಹೇಳೋದ್ನ ಕಲ್ತ್ಕೊಂಡ್ಬಿಟ್ಟವಳ. ಗಂಡ ಅಲ್ಲಿ ಯಾವನ್ ಜೊತೆಗಾರು ಓಡೈತಾಳ ಅಂತೇಳಿ ಇಲ್ಲಿ ಬಿಟ್ಟವನ. ಬೇಕಾದ್ರೆ ನೋಡ್ಕ, ಇನ್ನೊಂದು ವಾರ ಒಂದ್ ಹದಿನೈದು ದಿನದಾಗ ಯಾವನ್ ಜೊತೆಗಾರು ಹೋಗಿ ನಿನ್ಗೊಂದು ಗತಿ ಕಾಣಿಸ್ತಾಳೆ ಇವಳು. ಅಂತ ಬುದ್ಧಿನೇ ಮಾಡೋದು ಇವಳು. ನೋಡು ನೋಡು ನೀನು ಹೆಂಗ್ ಮಾಡ್ತೀಯ ಅಂತೇಳಿ ಅನ್ಭವಿಸ್ತೀ ಬಾ, ಗೊತ್ತಾಗುತ್ತಾ ನಿಂಗೆ.
ನೋಡು, ಎಡ್ತಿ ಅಂತ ಅಷ್ಟು ಮರ್ಯಾದೆ ಕೊಡ್ತೀನಿ, ಕಾಲ್ನಾಗಿರೋ ಬೂಟ್ ತೆಗೆದು ಕೊಡ್ಬಿಡ್ತೀನಿ. ಅಲ್ಲಿ ಹೆಂಗಿದ್ರು ಕೆಳಗ್ ಬಿಟ್ಟು ಬಂದೀನಿ, ಅವನೇ ತಕೊಂಡ್ ಬಡಿಯೋದು ನಿಂಗ. ನನ್ ಮಗಳ ಬಗ್ಗೆ ಇಲ್ದಿರೋದೆಲ್ಲ ಮಾತಾಡಿಯ ಅಂದ್ರ ನನ್ ಮಗಳು ಹೋಲಿ ಕಡೆ ಹೋದ್ರೆ ನಿಂಗೇನೇ ಆಗ್ಬೇಕು, ನಿನ್ನೇನಾರು ಅರ್ಕಂತಿತ್ತ ಹೋಗು ಸುಮ್ಕ.
ಅಯ್ಯೋ ಅಯ್ಯೋ ನೋಡೆ ಅಲ್ಲಿ ನಿನ್ ಮಗಳು ಹೆಂಗ್ ಕರಿತಾವಳೆ. ನೀನ್ ಹೇಳಿದ ಮಾತು ಕೇಳಿ ಯಾವನ್ ಜೊತೆಗಾರು ಓಡೋಲಿ ಅಂದಲ್ಲ, ಓಡೋದಕ್ಕೆ ಕಾಯ್ಕೊಂಡು ನಿಂತಿರ್ತಾವಳೆ. ನೋಡು ಮಯಪ್ಪ, ಫಸ್ಟ್ ತಿರ್ಗಿ ಹಿಂದಕ.
ಅಯ್ಯೋ ಅಯ್ಯೋ ಮನೆ ಹಾಳ್ ಮುಂಡೆ, ನನ್ ಮಗಳ ಬಗ್ಗೆ ಏನೇನ ಕೆಟ್ಟಾಗ ಮಾತಾಡೋದು. ಪಾಪ ಹೆಣ್ಣು ಅಷ್ಟು ಹೇಳ್ತೈತಲ್ಲ ಮೀ, ಎಂತ ಸುಳ್ಳು ಹೇಳ್ತೀಯೇ? ಥು, ನಾ ಈಗ ವಿಚಾರಿಸ್ಕೊಳ್ಳಲ್ಲ ಕಣೆ, ಎಣ್ಣೆ ಕುಡ್ದು ಬಂದು ವಿಚಾರಿಸ್ಕೊತೀನಿ ಇರು, ನಿನ್ಗೂ ಸಿ ಐತಿ.
ಲೇ ಊರ್ಮಿಂಟ್ರಿ, ಲೇ ಛತ್ರಿ ಬಿಲ್ಲಿ, ನೋಡ್ದ ಎಂತ ಬುದ್ಧಿ ಕಲ್ತೀಯ? ನಿಮ್ಮಪ್ಪ ನೋಡಿದ ತಕ್ಷಣ ನಾಟಕ ಮಾಡೋದು ಇಂಥವೆಲ್ಲ ಮಾಡೇ ಮಾಡೇ ಸರಿಯಾಗಿ ಮಾಡ್ಕೊಂತಿದ್ಯಾ ತಕ. ಅನ್ಭವಿಸ್ತಿ ಕಣೆ ಅನ್ಭವಿಸ್ತಿ, ಅವಾಗ ಹೇಳ್ತೀನಿ ನಿನ್ಗ.
ನೋಡಿದ್ರೆ ಚಿಕ್ಕಮ್ಮ ನನ್ನ ಆ್ಯಕ್ಟಿಂಗು ಹೆಂಗಿತ್ತು? ನೀನು ನನ್ನ ಹತ್ರ ಗೆಲ್ಲಕ್ಕಾಗಲ್ಲ ಬಿಡು, ಗೆಲ್ಲಕ್ಕಾಗಲ್ಲ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.